SIDLAGHATTA SAMACHARA ನ್ಯೂಸ್ಗೆ ಸ್ವಾಗತ. ನಾನು ಮಂಜುಳಾ ಕೊಂಡರಾಜನಹಳ್ಳಿ, ಕೋಲಾರ.
ಗೋಷ್ಠಿಗೆ ತಮ್ಮೆಲ್ಲರಿಗೂ ಸ್ವಾಗತವನ್ನು ಬಯಸ್ತಾ ಈ ಒಂದು ಪತ್ರಿಕಾಗೋಷ್ಠಿಯನ್ನು lora ಸಂಸ್ಥೆ, lora resorts, MG ರಸ್ತೆ, ಚಿಕ್ಕಬಳ್ಳಾಪುರ ಇವರ ವತಿಯಿಂದ ಈ ಒಂದು ಪತ್ರಿಕಾಗೋಷ್ಠಿ ನಡೆಸ್ತಾ ಇದ್ದೀವಿ. ನಾನು ಸಿ.ವಿ. ಲೋಕೇಶ್ ಗೌಡ ಅಂತ ಮ್ಯಾನೇಜಿಂಗ್ ಪಾರ್ಟ್ನರು, ಮತ್ತು ನಮ್ಮ ಇನ್ನೊಬ್ಬ ಪಾಲುದಾರರು YD Ravishankar ಅಂತ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿದ್ದೀವಿ. ಈ ಒಂದು ಪತ್ರಿಕಾಗೋಷ್ಠಿಯ ಉದ್ದೇಶ ಇಷ್ಟೇ. ಇವತ್ತು ಮಹಾನಗರಗಳಲ್ಲಿ ಬೆಂಗಳೂರು, ಡೆಲ್ಲಿ, ಚೆನ್ನೈ ಈ ಥರ ಒಂದು ನಗರಗಳಲ್ಲಿ ದುಬೈ ಪ್ರಾಪರ್ಟಿ ಎಕ್ಸ್ಪೋಗಳು, ಅಂದರೆ ದುಬೈಯಲ್ಲಿ ಪ್ರಾಪರ್ಟಿನ ಖರೀದಿ ಮಾಡಬೇಕಾಗಿ ಬಂದಂಥ ಸಂದರ್ಭದಲ್ಲಿ ಇಲ್ಲಿನ ಜನಕ್ಕೆ ತಿಳುವಳಿಕೆ ಕೊಟ್ಟು ಅಲ್ಲಿ ಇನ್ವೆಸ್ಟ್ ಮಾಡೋ ಥರ ಒಂದು ಬಿಸ್ನೆಸ್ ಎಕ್ಸ್ಪೋಗಳು ಮಹಾನಗರಗಳಿಗೆ ಮಾತ್ರ ಸೀಮಿತ ಆಗ್ತಾ ಇತ್ತು. ಪ್ರಪ್ರಥಮ ಬಾರಿಗೆ ಇವತ್ತು ಚಿಕ್ಕಬಳ್ಳಾಪುರ ಜಿಲ್ಲೆ ಆಲ್ಮೋಸ್ಟ್ ಬೆಂಗಳೂರಿಗೆ ಹೊಂದಿಕೊಂಡು ಇರೋದ್ರಿಂದ ಚಿಕ್ಕಬಳ್ಳಾಪುರದಲ್ಲೂ ಬೆಂಗಳೂರಿಗೆ ಹೋಗಿ ಇನ್ವೆಸ್ಟ್ ಮಾಡಬೇಕು ಆ ಥರ ಕಾರ್ಯಕ್ರಮಗಳಿಗೆ ಅನ್ನೋ ಆಗಬಾರ್ದು ಆ ರೀತಿ ಅನ್ನೋ ರೀತಿಯಲ್ಲಿ ಇವತ್ತು ಪ್ರತಿಷ್ಠಿತ ಕಂಪನಿ ದುಬೈ ಕಂಪನಿಯ ಸುಮಾರು 7-8 ಕಂಪನಿಗಳು, ಬಿಲ್ಡರ್ಸು ಮತ್ತು ರಿಯಾಲಿಟಿ ಕಂಪನಿಗಳು ಇಲ್ಲಿಗೆ ಬರ್ತಾ ಇದ್ದಾರೆ ಚಿಕ್ಕಬಳ್ಳಾಪುರಕ್ಕೆ. ನಮ್ಮ lora ರೆಸಾರ್ಟಲ್ಲೇ ಆ ಒಂದು ಬಿಸ್ನೆಸ್ ದುಬೈ ಪ್ರಾಪರ್ಟಿ ಎಕ್ಸ್ಪೋ ಅಂತ ಕಾರ್ಯಕ್ರಮ ಇದೇ ತಿಂಗಳು 27ನೇ ತಾರೀಕು ಬೆಳಗ್ಗೆ 10 ಗಂಟೆಯಿಂದ ಸಾಯಂಕಾಲ 4 ಗಂಟೆವರೆಗೂ ಒಂದು ಕಾರ್ಯಕ್ರಮ ದುಬೈ ಪ್ರಾಪರ್ಟಿ ಎಕ್ಸ್ಪೋ ಕಾರ್ಯಕ್ರಮ ಇಟ್ಕೊಂಡಿದ್ವಿ. ಇದರಲ್ಲಿ ಮುಖ್ಯವಾಗಿ ಪರ್ವಾ ಗ್ರೂಪ್ ಆಫ್ ಕಂಪನೀಸ್ ಅಂತ ದುಬೈ ಬೇಸ್ಡ್ ಕಂಪನಿಯವರು ನಮ್ಮ lora ಸಂಸ್ಥೆಯ ಸಹಯೋಗದೊಂದಿಗೆ ಈ ಒಂದು ಕಾರ್ಯಕ್ರಮ ನಡೆಸ್ಕೊಡ್ತಾ ಇದ್ದಾರೆ. ಅಲ್ಲಿನ ದರಗಳು ಏನು, ಹೇಗೆ, ಟೆಕ್ನಿಕಲ್ ಡೀಟೇಲ್ಸ್ನ ನಮ್ಮ ಪಾರ್ಟ್ನರು ರವಿಶಂಕರ್ ಹೇಳ್ತಾರೆ. ವಿಶೇಷವಾಗಿ ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಹೂಡಿಕೆದಾರರಿಗೆ ಅನುಕೂಲ ಆಗಲಿ ಅನ್ನೋ ನಿಟ್ಟಿನಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಚಿಕ್ಕಬಳ್ಳಾಪುರದಲ್ಲಿ ಪ್ರಪ್ರಥಮ ಬಾರಿಗೆ, ಅಂದರೆ ಇದುವರೆಗೂ ಮಹಾನಗರಗಳು ಬಿಟ್ಟು ಬೇರೆ ಎಲ್ಲಿ ಈ ಥರ ಕಾರ್ಯಕ್ರಮಗಳು ಆಗಿಲ್ಲ. ಪ್ರಪ್ರಥಮವಾಗಿ ಚಿಕ್ಕಬಳ್ಳಾಪುರದಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲೆಯ ಹೂಡಿಕೆದಾರರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅವರು ದುಬೈಯಲ್ಲಿ ಏನಾದರೂ ಪ್ರಾಪರ್ಟಿ ಮಾಡಬೇಕು ಅಂತಿದ್ರೆ ಖಂಡಿತ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ, ಈ ಒಂದು ಎಕ್ಸ್ಪೋದಲ್ಲಿ ಭಾಗವಹಿಸಿ ಅದರ ಒಂದು ಲಾಭವನ್ನು ಪಡಿಬೋದು ಅಂತ ಪತ್ರಕರ್ತರ ಮುಖಾಂತರ ಈ ಪತ್ರಿಕಾಗೋಷ್ಠಿಯಿಂದ ತಿಳಿಪಡಿಸ್ತಾ ಇದ್ದೀನಿ. ಇದರಲ್ಲಿ ಬರುವ ಲಾಭಗಳೇನು, ಹೂಡಿಕೆ ಮಾಡಿದ್ರೆ ಎಷ್ಟು ರಿಟರ್ನ್ಸ್ ಇರ್ತದೆ, ರಿಟರ್ನ್ ಆನ್ ಇನ್ವೆಸ್ಟ್ಮೆಂಟ್ ಎಷ್ಟು, ಎಷ್ಟು ದಿವಸಕ್ಕೆ ಆದಾಯ ವಾಪಸ್ ಬರ್ತದೆ, ಬೆಂಗಳೂರಿಗೆ ಮತ್ತು ಬೆಂಗಳೂರು ಮತ್ತು ದುಬೈಗೆ ಏನೇನು ಡಿಫರೆನ್ಸ್ ಇದೆ ಇನ್ವೆಸ್ಟ್ಮೆಂಟಲ್ಲಿ ಅನ್ನೋದನ್ನು ನಮ್ಮ ಪಾರ್ಟ್ನರ್ YD Ravishankar ಅವರು ಮಾತಾಡ್ತಾ ಹೇಳ್ತಾರೆ. ಈ ನಿಟ್ಟಿನಲ್ಲಿ ಪತ್ರಕರ್ತರ ಮುಖಾಂತರ, ಪತ್ರಿಕೆಗಳ ಮುಖಾಂತರ ಈ ಒಂದು ಚಿಕ್ಕಬಳ್ಳಾಪುರ ಜನತೆ, ಹೂಡಿಕೆದಾರರಿಗೆ ಈ ಒಂದು ಮಾಹಿತಿಯನ್ನು ಕೊಡೋದಕ್ಕೋಸ್ಕರ ಆ ಕಾರ್ಯಕ್ರಮ ನಿಮ್ಮ ಮುಖಾಂತರ ಯಶಸ್ವಿ ಆಗಬೇಕು ಅನ್ನೋ ಮುಖಾಂತರ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡ್ತಾ ಇದ್ದೀವಿ. ಮುಂದಿನ ಪತ್ರಿಕಾಗೋಷ್ಠಿ ಟೆಕ್ನಿಕಲ್ ವಿವರಗಳನ್ನು ನಮ್ಮ ಪಾಲ್ದಾರರು YD Shankar ಅವರು ತಮಗೆ ತಿಳಿಸ್ಕೊಡ್ತಾರೆ.